ಸತೀಶ್ ಶೆಟ್ಟಿಯವರೇ, ಡೆಪ್ಯೂಟಿ ಮ್ಯಾನೇಜಿಂಗ್ ಟ್ರಸ್ಟಿಯವರಾದ ಸುರೇಶ್ ಆಳವರೇ, ಆನರಬಲ್ ಸೆಕ್ರೆಟರಿಯವರಾದ ನಂದೀಪ್ ಶೆಟ್ರೆ ಹಾಗೂ ನಮ್ಮ ಬಂಟ್ ಸಂಘ ಮತ್ತು ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರುವ ಹಿರಿಯರಾದ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ದಯಾನಂದ್ ಚೌಟ್ರೆ, ಕುಸುಮಾಕರ್ ಶೆಟ್ಟಿಯವರೇ, ಪ್ರಕಾಶ್ ಶೆಟ್ಟಿಯವರೇ, ಯಾಕೆಂದರೆ ಇಲ್ಲಿ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಸಮಯ ಇಲ್ಲ. ಯಾಕಂದರೆ ನಮ್ಮ ಕುಸುಮಾಕರಣ್ಣ ಈಗಲೇ ಕೇಳಿ ಆಯಿತು, ಚಾಟು ಮತ್ತು ಊಟ ಎರಡು ಒಟ್ಟಿಗೆ ಕೊಡ್ತೀರಾ ಅಂತ. ಅದರಿಂದ ಯಾರು ನಮ್ಮ ಮಾತು ಕೇಳಲಿಕ್ಕೆ ಯಾರಿಗೂ ಕೇಳಿ ಅಂತ ಹೇಳೋಕ್ಕೂ ಆಗೋದಿಲ್ಲ. ಅದರಿಂದ ಎಲ್ರಿಗೂ ನವರಾತ್ರಿಯ ಶುಭಾಶಯ ಹೇಳ್ತಾ, ಹಾಗೂ ನಾವು ದಕ್ಷಿಣ ಕನ್ನಡದವರು, ನಾವು ದುರ್ಗಿಯ ಆರಾಧಕರು. ಬಹುಶಃ ದಕ್ಷಿಣ ಕನ್ನಡದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಒಂದೊಂದು ದುರ್ಗಿ ದೇವಸ್ಥಾನ ಇದೆ. ದುರ್ಗಾ ಪರಮೇಶ್ವರಿ ಇಲ್ಲದೆ ಇರೋ ಗ್ರಾಮವೇ ಇಲ್ಲ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ನಮ್ಮ ನೆಲೆಕಟ್ಟನ್ನು ಜೀವನವನ್ನು ಸಾಗಿಸಲಿಕ್ಕೆ ಬಂದು ಇಲ್ಲಿ ಚಾಮುಂಡಿ, ಇಲ್ಲಿ ಕೂಡ ದುರ್ಗಿಯ ನೆಲೆಯಲ್ಲಿ ನಾವು ಬಂದು ನೆಲೆಸಿದ್ದೀವಿ. ಆ ದುರ್ಗಿ ನಮಗೆ ಆಶೀರ್ವಾದ ಮಾಡಿದ್ದಾಳೆ. ಆಶೀರ್ವಾದ ಮಾಡಿದ್ದಾಳೆ ಅನ್ನೋದಕ್ಕೆ ನಮ್ಮ ಮುಂದಿರುವ ಈ ಭವ್ಯ ಕಟ್ಟಡ ದುರ್ಗಿಯ ಅನುಗ್ರಹದಿಂದಲೇ ನಾವು ಈ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ನಾವು ಈ ದುರ್ಗಾ ಪೂಜೆಯನ್ನು ಸುಮಾರು ಇದು ನಾಲ್ಕನೆಯ ದುರ್ಗಾ ಪೂಜೆ. ಇದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣ ನಮ್ಮ ಸಾಂಸ್ಕೃತಿಕ ಟ್ರಸ್ಟಿನ ಕಮಿಟಿಯ ಅಧ್ಯಕ್ಷರಾದ ವೇದಾರಯ್ಯವರು, ಚೇರ್ಮನ್. ಅದು ಈ ವರ್ಷ ನಮ್ಮ ಉದ್ದೇಶ ಇನ್ನೂ ಜಾಸ್ತಿ ಜನರನ್ನು ಸೇರಿಸ್ಬೇಕಂತ ಒಂದು ಉದ್ದೇಶ ಇತ್ತು. ಆದರೆ ಈಗ 3ನೇ ತಾರೀಕಿನಿಂದ ಗೌರ್ಮೆಂಟ್ ಹಾಲಿಡೇಸ್ ಬಂದಿದೆ, ಮಕ್ಕಳಿಗೂ ಎಲ್ಲ ರಜೆ ಇದೆ, ಎಲ್ಲರೂ ಊರಿಗೆ ಹೋಗಿದ್ದಾರೆ. ಆದ್ದರಿಂದ ಹಾಜರಾತಿ ಕಡಿಮೆ ಇದೆ. ಆದರೂ ನಮ್ಮ ಬಂಟ್ ಮಹಿಳೆಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಲ್ಚರಲ್ ಪ್ರೋಗ್ರಾಮ್ನಲ್ಲಿ ಆರ್ಗನೈಸ್ ಮಾಡಿಕೊಂಡು ಅವರ ಸ್ವಂತ ಖರ್ಚಿನಲ್ಲಿ 15 ದಿವಸದಿಂದ ಇದ್ರ ಬಗ್ಗೆ ತಯಾರಿ ಮಾಡಿ ಭಾಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಒಂದು 6-7 ತಿಂಗಳ ಹಿಂದೆ ನಾವು ಬ್ಯಾಂಕಿನ ಲೋನ್ ಕೂಡ ಕ್ಲೋಸ್ ಮಾಡಿದ್ವು. ಬ್ಯಾಂಕಿನವರು ಬಿಗಿ ಇಡ್ತಾ ಬರ್ತಾರೆ ಅನ್ನೋ ಅದನ್ನು ಆ ದೇವಿಯ ದಯೆಯಿಂದ, ಯಾಕಂದ್ರೆ ನಮ್ಗೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗಲಿಲ್ಲ, ಆದರೆ ಹೇಗೋ we are getting to close the loan account. ಹಾಗೆ ಇನ್ನೊಂದು ಸ್ವಲ್ಪ ಇದೆ. ಇವತ್ತು ನಮ್ಮ ನವದುರ್ಗಿಯವರು ದುಷ್ಟಶಕ್ತಿಯನ್ನೆಲ್ಲ ದೂರ ಮಾಡಿದ್ದಾರೆ. ಅವರ ಅನುಗ್ರಹ, ಈ ದೇವಿಯ ಅನುಗ್ರಹದಿಂದ ಬರುವ ವರ್ಷದಲ್ಲಿ ಇದರಲ್ಲಿ ಇರುವಂಥ ಇನ್ನೊಂದು ಸ್ವಲ್ಪ ಫೈನಾನ್ಷಿಯಲ್ ಕ್ರೈಸಿಸ್ ಇದೆ ಮತ್ತು ಈ ಬಂಟರ ಭವನ ಇನ್ನೂ ಹೆಚ್ಚಿನ ಸಾಧ ಗಳಿಸಲಿ, ಒಳ್ಳೆ ರೀತಿಯಲ್ಲಿ ಮುನ್ನಡೆಯಲಿ, ಆ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ನಮಗೆ ಕೊಡಲಿ ಅಂತ ಆ ತಾಯಿ ಚಾಮುಂಡೇಶ್ವರಲ್ಲಿ ಬೇಡಿಕೊಳ್ಳುತ್ತಾ ಮುಂದೇನು ಯಾವುದೇ ನಿರ್ವಿಘ್ನವಾಗಿ ಈ ಬಂಟರ ಭವನ, ಬಂಟರ ಸಂಸ್ಥೆ ನಡೀಲಿ ಅಂತ ಹೇಳ್ತಾ ನಮ್ಮ ಎಲ್ಲ ಬಂಟರ ಬಾಂಧವರಿಗೂ ನನ್ನ ನವರಾತ್ರಿಯ ದಸರಾದ ಶುಭಾಶಯಗಳನ್ನು ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ.
Nandini, Bharat News TV, Mysore.